ವಿಶ್ವಕರ್ಮ ಸಮಾರಂಭ ಕಾಳಹಸ್ತಾಚಾರ್ಯ ಮಧ್ಯಮಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಂ. ಶ್ರೀಮದಾನ ಸಂಸ್ಥಾನ ಸರಸ್ವತಿ ಪೀಠ ಶ್ರೀಮಠ ಗಿಣಿಗೇರ ಪೂಜ್ಯ ಶ್ರೀ ನರಸಿಂಹ ಮಹಾಸ್ವಾಮಿಗಳು. Vishwa plus T V dot com ಸಾಮಾಜಿಕ ಜಾಲತಾಣಗಳಲ್ಲಿ ಬರುತ್ತಿರುವ ಹೊಸ ಚಾನಲ್ಲು ಇದಾಗಿದೆ. ಇದರ ಉದ್ದೇಶ ಏನು ಅಂತಂದರೆ, ಯಾವುದೇ ಇತಿಹಾಸ ಘಟನೆಗಳು ಒಬ್ಬರಿಂದ ಒಬ್ಬರಿಗೆ ತಲುಪಬೇಕಂತಂದರೆ ದೃಶ್ಯ ಮಾಧ್ಯಮದ ಪ್ರಭಾವ ಅತ್ಯಂತವಾಗ್ತಿರ್ತದೆ. ಈ Vishwa plus T V dot com ಎನ್ನುವ ಈ ಚಾನಲ್ ಹೊಸದಾಗಿ ಬಿತ್ತರಗೊಳ್ತದೆ ಅಂತರ್ಜಾಲದಲ್ಲಿ. ಇದು ಯಾವ ರೀತಿ ಅಂತಂದರೆ, ಸನಾತನವಾದಂಥ ವಿಷಯಗಳು, ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಗ್ರಾಮೀಣ ವಿಷಯಗಳನ್ನು ವಿಶೇಷವಾಗಿ ಇಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಚಾನಲ್ಗೆ ಪ್ರಸಾರಗೊಳ್ಳತಕ್ಕಂಥ Vishwa plus T V dot com ಎನ್ನುವ ಈ ಚಾನಲ್ಲಿಗೆ ಗುರು ಕಾಳಹಸ್ತಾಚಾರ ಒಂದು ಅನುಗ್ರಹ ಕೃಪಾಶೀರ್ವಾದ ಇರಲಿ ಅಂತ ಹಾರೈಸ್ತಾ, ಉತ್ತರ ಉತ್ತರ ಅಭಿವೃದ್ಧಿಯನ್ನು ಪಡೀಲಿ ಅಂತ ಆ ಗುರು ಕಾಳಹಸ್ತಾಚಾರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಓಂ ತತ್ಸತ್.